Hi friends, ಇವತ್ತು ನಾನು ಚಿಕನ್ ಸಾಂಬಾರು ಮಾಡೋ ರೆಸಿಪಿ ಹೇಳ್ಕೊಡ್ತೀನಿ. ಇದಕ್ಕೆ ಏನೇನು ಬೇಕು ಅಂತ ನೋಡೋಣ. ಒಂದು ಕಪ್ ಕಾಯಿ ತುರಿ, ಒಂದು ಟೊಮೊಟೊ, ಎರಡು ದೊಡ್ಡ ಈರುಳ್ಳಿ, ಒಂದು ಇಂಚ್ ಶುಂಠಿ, ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ, ಒಂದು ಕಟ್ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಒಂದೆರಡು ಪೀಸ್ ಚಕ್ಕೆ, ಮೂರು ಪೀಸ್ ಚಕ್ಕೆ, ಚೂರು ಮರಾಠ ಮೊಗ್ಗು, ಏಲಕ್ಕಿ, ಒಂದೆರಡು ಲವಂಗ, ಅರ್ಧ ಕಿಲೋ ಚಿಕನ್, ಅರ್ಧ ಕಿಲೋ ಚಿಕನ್ನು. ಈ ಕಾವಲಿಗೆ ಎಣ್ಣೆ ಹಾಕಿ ಇದಕ್ಕೆ ಸ್ಪೈಸಸ್ ಆದ ಚಕ್ಕೆ, ಏಲಕ್ಕಿ, ಲವಂಗ, ಈರುಳ್ಳಿ ಹಾಕಿ ಫ್ರೈ ಮಾಡಲಿಕ್ಕೆ ಇಟ್ಟಿದ್ದು. ಸ್ವಲ್ಪ ಫ್ರೈ ಆದ ತಕ್ಷಣ ಇದಕ್ಕೆ ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಇದಕ್ಕೆ ಎರಡು ಸ್ಪೂನು ಧನಿಯಾ ಕಾಳು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಇವಾಗ ಒಂದು ಕಪ್ ಕಾಯಿ ತುರಿ, ಇವಾಗ ಫ್ರೈ ಮಾಡಲಿಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಒಂದು ಸ್ಪೂನ್ ಅರಿಶಿನ ಪುಡಿ. ಈಗ ಇದೆಲ್ಲ ಫ್ರೈ ಆಗಿದೆ, ಗ್ಯಾಸ್ ಆಫ್ ಮಾಡ್ಕೊಳ್ತೀನಿ. ಇವಾಗ ಒಂದು ಸ್ಪೂನ್ ಖಾರದ ಪುಡಿ ಲಾಸ್ಟಿಗೆ ಹಾಕಬೇಕು. ಖಾರದ ಪುಡಿ ಹಾಕೋದು ತೋರಿಸಿಲ್ಲಾಗಿತ್ತು, ಅದಕ್ಕೆ ಇವಾಗ ಹಾಕಿದ್ದೆ. ಇವಾಗ ಗ್ಯಾಸ್ ಆಫ್ ಮಾಡೋದು, ಮಿಕ್ಸಿ ಮಾಡಿದರೆ ಆಯಿತು. ಬೇಯಲಿಕ್ಕೆ ಇಡ್ತೀನಿ. ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಬೇಕು, ಒಂದು ಎರಡು ಸ್ಪೂನ್ ಆಯಿಲು. ಇದಕ್ಕೊಂದು ಚೂರು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ. ಇದು ಫ್ರೈ ಆಗಿದೆ. ಇವಾಗ ಒಂದು ಹಸಿಮೆಣಸು, ಒಂಚೂರು ಒಂದು ಅರ್ಧ ಈರುಳ್ಳಿ, ಅದಕ್ಕೆ ಅರ್ಧ ಕಿಲೋ ಚಿಕನ್, ಒಂದು ಸ್ಪೂನ್ ಅರಿಶಿನ ಪುಡಿ, ಚಿಕನಿಗೆ ಬೇಯಲಿಕ್ಕೆ ಉಪ್ಪು. ಇವಾಗ ಇದು ಮಿಕ್ಸಿಗೆ ಒಂದು ಪೀಸು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಹಾಕಿ ಮತ್ತೆ ಮಿಕ್ಸಿ ಮಾಡಬೇಕು. ಇವಾಗ ಇದು ಚಿಕನ್ ಬೆಂದಿದೆ, ಚೆನ್ನಾಗಿ ನೀರು ಬಿಟ್ಟು ಬೆಂದ್ಕೊಂಡಿದೆ. ಇವಾಗ ಮಿಕ್ಸಿ ಮಸಾಲೆ ಹಾಕ್ತೀನಿ ಇದಕ್ಕೆ. ಇವಾಗ ಇದಾಗಿದೆ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಹಾಕಿದರೆ ಚಿಕನ್ ಸಾರು ರೆಡಿ.